I am the God. God is great. Hi mister, I am looking smart. I don't like it, I don't like it. ಅಲ್ಲಿ ಕಸ, ಇಲ್ಲಿ ಕಸ, ಎಲ್ಲೆಲ್ಲೋ ಕಸ ಕಸ. I don't like it, I don't like it. ಇಷ್ಟೊಂದು ಸುಂದರವಾಗಿರೋ ಬ್ಯೂಟಿಫುಲ್ ವಂಡರ್ಫುಲ್ ಇಂಡಿಯಾದಲ್ಲಿ ಕಸ ಹಾಕ್ತಾ ಇದೀಯಾ?
ಕಸ ನಿಮ್ಮಪ್ಪಂದ?
ಈ ದೇಶ ನಿಮ್ಮಪ್ಪ ಅಂದ. ಸುಂದರವಾಗಿರೋ ಇಂಡಿಯಾದಲ್ಲಿ ಕಸ ಹಾಕೋರು ಯಾರು ಬದುಕಬಾರ್ದು. I don't like it, I don't like it. ಕುಡ್ದು ಬಾಟ್ಲಿನ ಒಡೆದು ಭೂಮಿ ತಾಯಿನ ಹಾಳು ಮಾಡ್ತಾ ಇದೀಯಾ? ಇದನ್ನ ಒಡೆಯೋ ಬದಲು ಇದ್ರಲ್ಲಿ ಒಂದು ಗಿಡ ನಡು. I like creativity, I don't like negativity. Working ಅವರಲ್ಲಿ ಕೆಲಸ ಮಾಡೋದ್ ಬಿಟ್ಟು ನೀನೇನ್ ಮಾಡ್ತಾ ಇದೀಯಾ?
ಕೆಲಸ ಇಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀನಿ.
ಇಲ್ಲಿ ಇಷ್ಟೊಂದು ಕಸ ಬಿದ್ದಿದೆ, ಕೆಲಸ ಇಲ್ಲ ಅಂತ ಹೇಳ್ತೀಯಾ? ಮೊದ್ಲು ಇದನ್ನೆಲ್ಲ ಕ್ಲೀನ್ ಮಾಡು, ಇಲ್ಲಾಂದ್ರೆ ನಿನ್ನನ್ನ ಶೂಟ್ ಮಾಡ್ತೀನಿ. I don't like it. ಕಸವಿಲ್ಲದ ಕಸವೆಲ್ಲಿ ಕಾಂತ, ಕಸ ಎಂದು ಬಿಸಾಡುವ ಕಸ ಕಸವಲ್ಲ ಕಾಂತ, ಕಸ ಎಂದು ಬಿಸಾಡುವ ನೀನು ನಿಜವಾದ ಕಸ ಕಾಂತ. I like it, I like it. ನೀವೇನಾದ್ರೂ ಕಸ ಹಾಕಿದ್ರೆ ನಿಮ್ಮನ್ನು ಹಿಂಗೆ ಶೂಟ್ ಮಾಡ್ತೀನಿ. I don't like it, I don't like it.